ಎಲ್ಲರಿಗೂ ಕೂಡ ಅಭಿನಂದನೆಯ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ತಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೆ ಹಾಗೂ ಇವತ್ತು ಏನು ನಾವು ಉದ್ಘಾಟನೆ ಮಾಡಿದ್ದೀವಿ, ಒಂದು ಬಹಳ ಅದ್ಭುತವಾದಂತ ಕಾರ್ಯಾಲಯಕ್ಕೆ ಸಹಕಾರ ನೀಡಿದಂತ ಎಲ್ಲ ನಮ್ಮ ಸಿಬ್ಬಂದಿಗಳು ಕೂಡ ನಾನು ನಂಜೇಗೌಡರ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಕೂಡ ಅಭಿನಂದನೆಯನ್ನ ನಾನು ಸಲ್ಲಿಸಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಗೆ ಯಾಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ, ಬಹುಶಃ ಇದು ಬಹಳಷ್ಟು ಜನ ನಮ್ಮ ಸಾರ್ವಜನಿಕರಿಗೆ ಗೊತ್ತಿಲ್ಲ ಅಂತ ಭಾವಿಸ್ತಾ ಇದ್ದೀನಿ. ಅಧಿಕಾರಿ ವರ್ಗದವ್ರಿಗೆ ಗೊತ್ತಿದೆ, ನಮ್ಮ ಕೆಲವು ಪಂಚಾಯತ್ ಮೆಂಬರ್ಸಿಗೆ ಗೊತ್ತಿದೆ. ಪಂಚಾಯತಿ ವಿಕೇಂದ್ರೀಕರಣ ಕುರಿತು ದೇಶದ ಎಲ್ಲ ರಾಜ್ಯಗಳಲ್ಲಿ ನಡೆಸಿರುವ ಅಧ್ಯಯನ ವರದಿಯಲ್ಲಿ ನಮ್ಮ ರಾಜ್ಯ, ನಮ್ಮ ಕರ್ನಾಟಕಕ್ಕೆ ಮೊದಲನೇ ಸ್ಥಾನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಕರ್ನಾಟಕದ ಪಂಚಾಯತ್ ರಾಜ್ ವ್ಯವಸ್ಥೆ ಇಡೀ ದೇಶದಲ್ಲೇ ನಂಬರ್ ಒನ್ ಇದೆ ಅಂದ್ಬಿಟ್ಟು ಇವತ್ತು ನಂಜೇಗೌಡರು ಹೇಳ್ತಾ ಇಲ್ಲ, ಸಿದ್ದರಾಮಯ್ಯ ಅವರು ಹೇಳ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇಲ್ಲ, ಮೋದಿ ಸರ್ಕಾರ ಇವತ್ತು ನಮ್ ಸರ್ಟಿಫಿಕೇಟ್ ಕೊಟ್ಟಿದೆ. ಸೊ ಇದಕ್ಕೆ ಕಾರಣಭೂತರಾದಂತ ಎಲ್ಲ ನಮ್ಮ ಸದಸ್ಯರಿಗೆ ಮತ್ತೆ ಸಿಬ್ಬಂದಿಗಳಿಗೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕಾಗ್ತದೆ. ಯಾಕಂದ್ರೆ ಇದು ಬಹಳ ಹದಿನೈದು ಇಪ್ಪತ್ತು ಪ್ಯಾರಾಮೀಟರ್ ನಲ್ಲಿ ನಮ್ಗೆ ಮೌಲ್ಯಮಾಪನ ಮಾಡಿ ಇವತ್ತು ನಮ್ಗೆ ಈ ಅಗ್ರಸ್ಥಾನವನ್ನ ಸಿಕ್ಕಿದೆ. ನಮ್ಮ ಸರ್ಕಾರ ಯಾವಾಗಲೂ ಕೂಡ ಜನರ ಪರವಾಗಿ ಆಡಳಿತ ಕೊಟ್ಕೊಂಡು ಬಂದಿದ್ದೇವೆ ನಾವು. ನೀವು Congress ಪಕ್ಷದ ಸರ್ಕಾರ ತಾವು ಯಾವಾಗ ತಾವು ಆಶೀರ್ವಾದ ಮಾಡಿದ್ಯಾ, ನಮ್ಮ ಇತಿಹಾಸವನ್ನ ನೋಡ್ಕೊಂಡು ಬನ್ನಿ. ಯಾವಾಗಲೂ ಕೂಡ ನಾವು ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೆ ಸಮಾಜದ ಮುಖ್ಯ ವಾಹಿನಿಗೆ ತರುವಂತ ಯೋಜನೆಗಳನ್ನ, ನೀತಿಗಳನ್ನ ನಾವು ತರ್ತೀವಿ. ಒಂದು ಸ್ವಾಭಿಮಾನದ ಬದುಕನ್ನ ಕೊಡ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನೀವು ನೋಡಿ, ನಮ್ಮ ಯಾವುದೇ ನೀತಿ, ನಮ್ಮ ಯಾವುದೇ ಯೋಜನೆ ನೋಡಿದ್ರು ಕೂಡ ಅದು ಬಡವರ ಪರವಾಗಿರುತ್ತೆ, ಅಲ್ಪಸಂಖ್ಯಾತರ ಪರವಾಗಿರುತ್ತೆ, ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿರುತ್ತೆ, ಯುವ ಸಮುದಾಯಕ್ಕೆ, ಮಹಿಳೆಯರಿಗಿರುತ್ತೆ, ವಿದ್ಯಾರ್ಥಿಗಳಿಗಿರುತ್ತೆ. ಅವರಿಗೆ ಆರ್ಥಿಕ ಹಾಗೂ ಸಾಮಾಜಿಕ ಸಮಾನತೆ ಕೊಡುವ ನಿಟ್ಟಿನಲ್ಲೇ ನಾವು ಯಾವಾಗಲೂ ಕೆಲಸ ಮಾಡ್ತೀವಿ. ನೀವು ಯಾವುದೇ ತಗೊಳ್ಳಿ, ನೀವು ಕೇಂದ್ರ ಸರ್ಕಾರದಲ್ಲಿ ನಮ್ಗೆ ಆಶೀರ್ವಾದ ಮಾಡಿದಾಗ ನಾವು ಮಾಡಿದೀವಿ, ರಾಜ್ಯ ಸರ್ಕಾರದಲ್ಲಿ ಮಾಡಿದಾಗ ನಾವು ಮಾಡಿದೀವಿ. ಈಗ ತಾನೇ ಉದಾಹರಣೆ ಕೊಡ್ತಾ ಇದ್ರು ನಂಜೇಗೌಡರು, ಉದ್ಯೋಗ, ನಮ್ಮ ರಾಷ್ಟ್ರೀಯ ಉದ್ಯೋಗ ಖಾತ್ರಿನಲ್ಲಿ ಅಂದ್ರೆ ಮನ್ರೇಗಾನಲ್ಲಿ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್, ನೂರು ದಿನ ಕಡ್ಡಾಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಾವು ಉದ್ಯೋಗ ಕೊಡುವಂತ ಒಂದು ಉತ್ತಮವಾದಂತ ಕಾಯ್ದೆ ತಂದಿದ್ದು ಹಿಂದೆ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ. ಕಳೆದ ವರ್ಷ ನಮ್ಮ ಕರ್ನಾಟಕದಲ್ಲಿ ನಾವು ಹದಿಮೂರು ಕೋಟಿ ಮಾನವ ದಿನಗಳನ್ನ ನಾವು ಸೃಷ್ಟಿ ಮಾಡಿದ್ದೀವಿ. ಹದಿಮೂರು ಕೋಟಿ ಮಾನವ ದಿನಗಳನ್ನು, ಅದರಲ್ಲಿ ಸುಮಾರು ಹದಿನೈದು ಲಕ್ಷ ಕಾಮಗಾರಿಗಳನ್ನು ತಗೊಂಡಿದ್ದೇವೆ. ನೀವ್ ಹೇಳ ನಂಜೇಗೌಡರು ಹೇಳ್ತಾ ಇದ್ರಲ್ಲ, ಅವ್ರಿಗೆ ಪವರ್ ಇಲ್ಲ, ಮಂತ್ರಿಯಾಗಿ ನನಗ್ ಪವರ್ ಇಲ್ಲ, ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರಿಗೆ ಪವರ್ ಇಲ್ಲ. ಯಾವ ಕಾಮಗಾರಿಗಳು ಊರ್ನ ತಗೋಬೇಕು ಅಂತ ತೀರ್ಮಾನ ತಗೊಳ್ಳೋದು ನಮ್ಮ ಗ್ರಾಮ ಪಂಚಾಯತಿನ ಸದಸ್ಯರು ಮತ್ತೆ ಗ್ರಾಮ ಪಂಚಾಯತ್ ಜನರು. ಹದಿನೈದು ಲಕ್ಷ ಇವತ್ತು ಊರಿನ ಕಾಮಗಾರಿ. ಯಾವ ಕಾಮಗಾರಿಗಳು ಸರ್ಕಾರ ಮಾಡಕ್ಕಾಗಲ್ಲ, ಯಾವ ಕಾಮಗಾರಿಗಳು ಎಂ ಎಲ್ ಎ ಮಾಡಕ್ಕಾಗಲ್ಲ, ಅಂತ ಕಾಮಗಾರಿಗಳು ಇವತ್ತು ನಾವು ಬೇರೆ ಬೇರೆ ಮಟ್ಟದಲ್ಲಿ ಸೃಷ್ಟಿ ಮಾಡಿದ್ದೇವೆ. ಇದರಿಂದ ಎಷ್ಟು ಜನಕ್ಕೆ ಲಾಭ ಆಗಿರ್ಬೋದು ಇಡೀ ನಮ್ಮ ರಾಜ್ಯದಲ್ಲಿ? ನಲವತ್ತೆಂಟು ಲಕ್ಷ ಜನಕ್ಕೆ. ನಲವತ್ತೆಂಟು ಲಕ್ಷ ಜನ ಅಂದ್ರೆ ಎಷ್ಟು? ಸುಮಾರು ಇಪ್ಪತ್ತು ಏಳು ಲಕ್ಷ ಕುಟುಂಬಗಳಿಗೆ ಇವತ್ತು ಈ ಯೋಜನೆಯಿಂದ ಆರ್ಥಿಕ ನೆರವು ಸಿಕ್ಕಿದೆ. ಆಮೇಲೆ ವಿಶೇಷವಾಗಿ ಮಹಿಳೆಯರು ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಐವತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚು ಅನುಕೂಲ ಇವತ್ತು ಗ್ರಾಮೀಣ ಉದ್ಯೋಗ ಖಾತ್ರಿ ಇವತ್ತು ಹೆಣ್ಮಕ್ಳಿಗಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಈ ಯೋಜನೆಯಲ್ಲಿ ಪಾಲ್ಗೊಳ್ಬೇಕು ಅಂದ್ಬಿಟ್ಟು ನಾವು ನಮ್ಮ ಸರ್ಕಾರ ಬಂದ ಮೇಲೆ ಮೂರ್ ಸಾವಿರದ ಎಂಟುನೂರ ಅರವತ್ತೇಳು ಕೂಸಿನ ಮನೆಗಳನ್ನ ಪ್ರಾರಂಭ ಮಾಡಿದ್ವಿ. ಮಾಲೂರಿನಲ್ಲೂ ಕೂಡ ನೂರ ಇಪ್ಪತ್ತೊಂಬತ್ತು ಕೂಸಿನ ಮನೆಗಳು ಇದೆ. ನಿಮ್ಗೆ ಆಶ್ಚರ್ಯ ಆಗ್ಬಹುದು, ಕೂಸಿನ ಮನೆ ಯಾಕೆ ಮಾಡಿದೀವಿ ಅಂದ್ರೆ, ಯಾರ ಮನೆಯಲ್ಲಿ ಸಣ್ಣ ಬಹಳ ಸಣ್ಣ ಸಣ್ಣ ಮಕ್ಕಳು ಇರ್ತವೆ, ಆರು ತಿಂಗಳು ಇರ್ತವೆ, ಎಂಟು ತಿಂಗಳು ಇರ್ತವೆ, ಒಂದು ವರ್ಷ ಇರ್ತವೆ, ನೀವು ಕೆಲ್ಸಕ್ಕೆ ಹೋಗಕ್ ಆಗೋದಿಲ್ಲ. ಇಲ್ಲಿ ಕೂಸಿನ ಮನೆಯಲ್ಲಿ ನೀವು ಮಕ್ಕಳನ್ನ ಬಿಟ್ಟು ಹೋಗಿ ನೀವು ಉದ್ಯೋಗ ಮಾಡಬಹುದು ಅಂತ ಒಂದೇ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭ ಮಾಡಿರೋದು. ಐವತ್ತು ಸಾವಿರ ಮಕ್ಕಳು ಇವತ್ತು ಇದರಲ್ಲಿ ನೋಂದಾಯಿಸಿದ್ದಾರೆ ಇವತ್ತು. ಅಂದ್ರೆ ನೀವೇ ಯೋಚನೆ ಮಾಡಿ, ಇವತ್ತು ಐವತ್ತು ಸಾವಿರ ತಾಯಂದಿರು ಇವತ್ತು ನಮ್ಮ ಉದ್ಯೋಗ ಖಾತ್ರಿನಲ್ಲಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಇವತ್ತು ನಮ್ಮ ಯೋಜನೆಗಳಲ್ಲಿ ನಾನು ಹೇಳ್ದಂಗೆ ಯಾವಾಗಲೂ ಕೂಡ ಆರ್ಥಿಕ ಸ್ಥಿರತೆ ತರುವಂತ ಪ್ರೋಗ್ರಾಮ್ಗಳು ಪ್ರೋಗ್ರಾಮ್ಗಳಿವೆ, ಯೋಜನೆಗಳಿವೆ. ಸ್ವಲ್ಪ ಪ್ರಚಾರ ತಗೊಳ್ಳೋದ್ರಲ್ಲಿ ನಾವು ಹಿಂದೆ. ಏನಣ್ಣ?